ಹಾಯ್, ಹಲೋ, ನಮಸ್ತೆ, good morning, welcome back to my channel Sowmya Nitesh. Hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವಾಗ ಮಾರ್ನಿಂಗ್ ಟೆನ್ ತರ್ಟಿ ಆಗಿದೆ. ಇವಾಗ ನಾನು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಕುತ್ಕೋ. ಸೊ ನಿಮ್ಗೊಂದು ಸರ್ಪ್ರೈಸ್ ಇದೆ ಇವತ್ತು ಅಂತ ಹೇಳಿದ್ದೆ. ಅದು ಏನು ಅಂತ ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ.
ಇದು ನಿತು ನೈಟ್ ಬಂದ್ರಲ್ಲ ಹನ್ನೊಂದು ಗಂಟೆಗೆ, ಆವಾಗ ವಿಡಿಯೋ ಮಾಡಿದ್ದು. ಪೂರ್ವಿ ಅವ್ರ ಡ್ಯಾಡಿ ನೋಡಿ ಫುಲ್ ಖುಷಿ ಪಡ್ತಾಯಿದ್ಲು. ಸುಮ್ಮನೆ ಹಾಗೆ ಒಂದು ಕ್ಲಿಪ್ ತೊಗೊಂಡಿದ್ದೀನಿ. ಇದು ನಿತೇಶ್ ಅವರು ಬಂದಿದ್ದು ನೆಕ್ಸ್ಟ್ ಡೇ ತೆಗ್ದಿರೋಂಥ ವಿಡಿಯೋ ಇದು. ನಿತೇಶ್ ಅವರು ಬಂದ್ರಲ್ವ, ಈ ಮೂರು ಲಗೇಜ್ ಎತ್ಕೊಂಡು ಬಂದಿದ್ದರು. ಇದನ್ನೆಲ್ಲ ಹಾಗೆ ಇಟ್ಟಿದ್ದೆ, ವಾಶ್ ಮಾಡಬೇಕಾಗಿತ್ತು. ಸೊ ಮತ್ತು ಇಲ್ಲಿ ನಿಮಗೆ ಬ್ಲ್ಯಾಕ್ ಕಲರ್ ಸರ್ಕಲ್ ಥರ ಕಾಣ್ತಿದೆಯಲ್ಲ, ಇದು ಬಂದು ಎಕ್ಸಸೈಸ್ಗೆ ಯೂಸ್ ಮಾಡೋವಂಥದ್ದು. ಇದು ಇದು ಟೆನ್ ಕೆ ಜಿ ಏನೋ ಇದೆ. ನಿತೇಶ್ ಅವರು ಅಲ್ಲಿ ಡ್ಯೂಟಿಲಿ ಇದ್ದಾಗಲೇ ಅವರು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದರು ಬ್ಯಾಂಗ್ಳೂರ್ ಅಡ್ರೆಸ್ಗೇ. ಸೊ ಬಂದಿತ್ತು, ಒಂದು ವಾರ ಆಗಿತ್ತು, ತೆಗೆದಿಟ್ಟಿದ್ದೆ. ಸೊ ಅದು ಬಂದಿದ ತಕ್ಷಣ ಅವರೇ ಓಪನ್ ಮಾಡಿ ನೋಡಿದ್ರು. ಸೊ ಇದನ್ನೆಲ್ಲ ಎಕ್ಸಸೈಸ್ ಮಾಡಬೇಕು ಅಂತ ಅವರೇ ಆನ್ಲೈನಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿದ್ರು. ನೋಡಿ, ಇಷ್ಟೆಲ್ಲ ಲಗೇಜ್ ಇದೆ. ಇದು ಬಂದು ಸ್ಲೀಪಿಂಗ್ ಬ್ಯಾಗು. ಇದು ಚಳಿಗಾಲದಲ್ಲಿ ಪಂಜಾಬಲ್ಲಿ ತುಂಬ ಚಳಿ ಇರುತ್ತಲ್ಲ, ಅಂಥ ಟೈಮಲ್ಲಿ ಇದನ್ನು ಕವರ್ ಮಾಡಿಕೊಂಡು ಮಲ್ಕೊತಾರೆ ಇದರಲ್ಲಿ. ಸೊ ಇದು ಕೂಡ ತೊಗೊಂಡು ಬಂದಿದ್ರು. ಅಲ್ಲಿ ಯಾವುದು ಇಡೋಕ್ಕಾಗಲ್ಲ, ಸೊ ಎಮರ್ಜೆನ್ಸಿಗೆ ಬೇಕಾಗುತ್ತೆ, ಎಲ್ಲಿ ಡ್ಯೂಟಿ ಕಳಿಸ್ತಾರೆ ಮತ್ತೆ ರಿಟರ್ನು ಅಂದ್ಬಿಟ್ಟು ತೊಗೊಂಡು ಬಂದಿದ್ದಾರೆ. ಸೊ ಇವರೇ ನಮ್ಮ ಹಸ್ಬೆಂಡ್ ನಿತೇಶ್ ಅವರು. ಬಂದಿದ ತಕ್ಷಣ ವಾಷಿಂಗ್ ಮಿಷಿನ್ ರಿಪೇರಿ ಮಾಡ್ತಾಯಿದ್ದಾರೆ. ಬೇಜಾರು ಮಾಡ್ಕೊಬೇಡಿ ಫ್ರೆಂಡ್ಸ್. ಸೊ ಇದು ಕೂಡ ಅವಶ್ಯಕತೆ ಅಲ್ವಾ, ಅದಕ್ಕೋಸ್ಕರ ಮೋಟ್ರೆಲ್ಲ ಚೆಕ್ ಮಾಡ್ತಾಯಿದ್ದಾರೆ. ಸೊ ಇವರು ಇವಾಗ ಇನ್ನೂ ಒನ್ ಮಂತ್ ರಜೆ ಇರ್ತಾರೆ. ಮತ್ತು ಇವಾಗ ಅವರು ಫೇಸ್ ತೋರಿಸ್ತಾ ಇಲ್ಲ, ಯಾಕಂದರೆ ಅವ್ರಿಗೆ ಇಷ್ಟ ಇಲ್ಲ ಅಂತ ಹೇಳ್ತಾಯಿದ್ರು. ನೋಡೋಣ, ನಮ್ಮ ಮುಂದೆ ಫ್ಯೂಚರಲ್ಲಿ ಅವರಾಗ ಅವ್ರು ಬಂದು ಫೇಸ್ ತೋರಿಸೋದು ತೋರಿಸ್ಬೋದು. ನಾನೇನು ಫೋರ್ಸ್ ಮಾಡಲ್ಲ. ಸೊ ಇಷ್ಟಾದರೂ ಕೋಪ್ರೇಟ್ ಮಾಡ್ತಾರಲ್ಲ, ಅಷ್ಟಕ್ಕೆ ಸಂತೋಷ.
ಸೊ ಲಾಸ್ಟು ರಜಾ ಬಂದು ಡಿಸೆಂಬರ್ ಬಂದು ಹೋಗಿದ್ರು. ಇವಾಗ ಏಪ್ರಿಲ್ ಆಗಿದೆ. ಮಗಳಿಗೆ ರಜಾ ಎಲ್ಲ ನೋಡಿಕೊಂಡೇ ಬಂದಿರೋದು ಅವರು. ಇರ್ತಾರೆ, ಇನ್ನೂ ಒಂದು ಮಂತ್ ಇರ್ತಾರೆ. ಪೂರ್ವಿ, ಅಪ್ಪ ಬಂದಿದ್ದು ಇಷ್ಟ ಆಯ್ತಾ ನಿನಗೆ? ಎಷ್ಟು ಇಷ್ಟ ಆಯಿತು? ನೈಟ್ ಹನ್ನೊಂದು ಗಂಟೆಗೆ ಬಂದಿದ್ದು ನಿಂತು. ಅಲ್ಲಿವರೆಗೂ ಅವಳು ಮಲಗಿಲ್ಲ, ನಾನು ಮಲಗಿರಲಿಲ್ಲ, ಇಬ್ಬರು ವೆಯ್ಟ್ ಮಾಡ್ತಾಯಿದ್ವಿ. ಸೊ ಹನ್ನೊಂದು ಗಂಟೆಲಿ ಬಂದು ಸರ್ಪ್ರೈಸ್ ಕೊಟ್ಟರು ನಿಂತು ಇದು ಪಾಪುಗೆ. ಫುಲ್ ಹ್ಯಾಪಿ ಆದ್ಲು. ಒಂದು ಕ್ಷಣಕ್ಕೆ ಶಾಕ್ ಆಗ್ಬಿಟ್ಲು ನಮ್ಮ ಪೂರ್ವಿ. ಆಮೇಲೆ ಬ ಅವರಪ್ಪ ಕರೆದ್ರು ಎತ್ಕೊಳ್ಳೋಕ್ಕೆ, ಬರೋದು ಬಿಟ್ಟು ಓಡ್ತಾ ಇದ್ಲು ನಮ್ಮ ಪೂರ್ವಿ. ಒಂಥರ ಏನೋ ಒಂಥರ ಅವಳಿಗೆ ಈ ಕಡೆ ಒಂಥರ ಹೇಳೋಕ್ಕೆ ಆಗ್ತಿಲ್ಲ ಅವಳಿಗೆ ಯಾವ ರೀತಿ ಅನ್ನೋದು ಅಂತ.
ನಿತೇಶ್ ಅವರು ವಾಷಿಂಗ್ ಮಿಷಿನ್ ಎಲ್ಲ ರೆಡಿ ಮಾಡಿ ಮತ್ತೆ ರೀಫಿಕ್ಸ್ ಮಾಡಿದ್ರು. ಒಂದ್ಸಲ ಚೆಕ್ ಮಾಡು ಅಂತ ಹೇಳಿದರು. ಸೊ ಅದಕ್ಕೆ ನಾನು ಹಾಗೆ ವಿತೌಟ್ ಕ್ಲಾತಿಂದ ಹಾಗೆ ಸ್ವಿಚ್ ಆನ್ ಮಾಡಿ ಚೆಕ್ ಮಾಡ್ತಾರೆ. ಟ್ವೆಂಟಿ ಮಿನಿಟ್ಸ್ಗೆ ಟೈಮ್ ಸೆಟ್ ಮಾಡಿದೆ, ಈಗ ನೈನ್ಟೀನ್ ಆಗಿದೆ. ಅಂದರೆ ಆಲ್ರೆಡಿ ಅದು ರನ್ ಆಗ್ತಾಯಿದೆ. ಅವರು ರೆಡಿ ಮಾಡಿದ್ದು ಸಕ್ಸಸ್ ಆಗಿದೆ. ಸೊ ವಾಟರ್ ಕೂಡ ಫೋರ್ಸಬಲಾಗಿ ಬರ್ತಾಯಿದೆ ಮತ್ತು ಔಟ್ಸೈಡ್ ನೀರು ಕೂಡ ಹೋಗ್ತಾಯಿದೆ. ಸೊ ಫೈನಲಿ ನಿಮ್ಮ ವಾಷಿಂಗ್ ಮೆಷಿನ್ ರೆಡಿ ಆಗಿದೆ ಫ್ರೆಂಡ್ಸ್. ನೋಡಿ, ಈಗ ಫಿಫ್ಟೀನ್ ಮಿನಿಟ್ಸ್ ಆಗಿದೆ.
ಮತ್ತು ಅವರು ಬೆಂಗಳೂರಲ್ಲಿರುವಂಥ ಯಲಹಂಕ ಕ್ಯಾಂಟೀನ್ಗೆ ಹೋಗ್ತಾಯಿದ್ರು. ಅವ್ರದ್ದು ಯೂನಿಫಾರ್ಮ್ ಇತ್ತು. ಸೊ ಅಲ್ಲೇ ಬಟ್ಟೆ ತೊಗೊಂಡು ಅಲ್ಲೇ ಹೊಲಿಯೋಕೆ ಹಾಕಿ ಬರ್ತೀನಿ ಅಂತ ಹೋಗ್ತಾಯಿದ್ದಾರೆ. ಸೊ ಇವತ್ತಿನ ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಮುಂದಿನ ಹೊಸ ಲಾಗ್ನಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಧನ್ಯವಾದಗಳು.